ಗಾಯ್ಸ್, ನಾನು ನಿಮ್ಮ ಮೋಟೋಲಾಗರ್ ರಾಜೇಶ್. ಇವತ್ತು ಇದು ಸಾಗರ್ ರೋಡಲ್ಲಿದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿಂದ ನಾನಿವತ್ತು ಪುರದಾಳ್ ಡ್ಯಾಮಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ಅಭಯ ಶೆಟ್ಟಿಹಳ್ಳಿ ಅಭಯಾರಣ್ಯ ಅಂತ ಇದೆ, ಅಲ್ಲಿ ಡ್ಯಾಮ್ ಇದೆ, ಅದನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಶಿವಮೊಗ್ಗ ಕಡೆಯಿಂದ ಸಾಗರ್ ರೋಡು. ಸಾಗರ್ ರೋಡಲ್ಲಿ ಈ ಕಡೆ ಹೋದರೆ ಸಾಗರ್ ರೋಡು. ಸಾಗರ್ ರೋಡಲ್ಲಿ ನಿಮಗೆ ಸ್ವಲ್ಪ ದೂರ ಹೋಗ್ತಿದ್ದಂಗೆ ಪುರದಾಳ್ ಅಂತೇಳಿ ಒಂದು ಕ್ರಾಸ್ ಸಿಗತ್ತೆ. ಅಲ್ಲಿ ಡೈವರ್ಷನ್ ತೊಗೊಂಡು ನಾನು ಮುಂದೆ ಹೋಗಬೇಕು. ನೋಡಿ, ಸಾಗರ ರೋಡಲ್ಲಿ ಬಂದಮೇಲೆ ಇಲ್ಲಿ ಪುರದಾಳ್ ರೋಡ್ ಅಂತೇಳಿ ಲೆಫ್ಟ್ ಸೈಡಿಗಿದೆ. ಹರ್ಷನ ಫ ಹರ್ಷಫರ್ನಿಂದ ಲೆಫ್ಟಿಗೆ ತೊಗೊಳ್ಬೇಕು ಪುರದಾಳು. ಪುರದಾಳು ಇಲ್ಲಿಂದ ನಾಲ್ಕೂವರೆ ಕಿಲೋಮೀಟ್ರ್ ಆಗುತ್ತೆ. ಶಿವಮೊಗ್ಗ ಅಲ್ಲಿ ಸಾಗರ ರೋಡು ಹರ್ಷಫರ್ನಿಂದ ಒಂದು ಎಂಟು ಕಿಲೋಮೀಟ್ರ್ ಆಗ್ಬೋದು, ಎಂಟಲ್ಲ ಒಂದು ಏಳು ಆಗ್ಬೋದು. ನೋಡೋಣ ಬನ್ನಿ. ನೋಡಿ, ಎಲ್ಲ ಹಳ್ಳಿ ವೈಬ್ಸ್ ಶುರು ಆಗೋಯ್ತು ಆಗಲೇ. ಹಳ್ಳಿದು ಇದು ಕಟಾವು ಮಿಷಿನು ಎಲ್ಲ ಇಟ್ಕೊಂಡು ಅಡಿಕೆ ಸುಲ್ತಾ ಸಿಂಗಲ್ ರೋಡು. ಇಲ್ಲಿ ನೋಡಿ, ಪುರದಾಳ್ ಡ್ಯಾಮು ಇನ್ನೂ ಒಂದೂವರೆ ಕಿಲೋಮೀಟ್ರ್ ಇದೆಯಂತೆ. ಇಲ್ಲಿ ಯಾವುದೋ ಬಸ್ ಸ್ಟಾಪ್ ಸಿಕ್ತು. ಇಲ್ಲಿ ಲೆಫ್ಟಿಗೆ, ರೈಟಿಗೆ ಹೋದರೆ ಅನುಪಿನಕಟ್ಟೆ, ಇಲ್ಲ ಅನುಪಿನಕಟ್ಟೆ ಇನ್ನು ಮುಂದೆ ಶೆಟ್ಟಿಹಳ್ಳಿ ಹತ್ತು ಕಿಲೋಮೀಟ್ರು. ಓಕೆ ಫ್ರೆಂಡ್ಸ್, ನಡೀರಿ ಹೋಗೋಣ. ಆ್ಯಕ್ಚುಲಿ ಸುವರ್ಣ ಚಾನಲ್ನವರು ಈಗೊಂದು ಹದಿನೆಂಟು ಇಪ್ಪತ್ತು ವರ್ಷನೇ ಆಯ್ತೇನೋ ಒಂದು ರಿಯಾಲಿಟಿ ಶೋ ಮಾಡಿದರು. ಏನಪ್ಪ ಅಂದರೆ ಅದು ಪೇಟೆ ಮಂದಿ ಕಾಡಿಗೆ ಬಂದರು ಅಂತ ಒಂದು ಇದು ರಿಯಾಲಿಟಿ ಶೋ ಇಲ್ಲಿ ನಡೆಸಿದ್ರು. ಚೆನ್ನಾಗಿತ್ತು, ನಾವೆಲ್ಲ ನೋಡಿದ್ವಿ ಅವಾಗ. ಸರ್, ಡ್ಯಾಮ್ ಆ ಕಡೆನಾ?
Stop.
ನೋಡಿ ಫ್ರೆಂಡ್ಸ್, ಇದು ಅಕ್ರಮ ಪ್ರವೇಶ ನಿಷೇಧಿಸಿದೆ. ಹ್ಞೂ ಗೌರ್ಮೆಂಟ್ ರೂಲ್ಸು ಫಾಲೋ ಮಾಡಬೇಕು. ಬಂದ್ವಿ ನೋಡಿ ಫ್ರೆಂಡ್ಸ್, ಪುರದಾಳ್ ಡ್ಯಾಮ್. ನೋಡಿ, ಇಲ್ಲೊಂದು ಸಣ್ಣ ಥರ ಮಾಡಿದ್ದಾರೆ, ಬಟ್ ಭಾರಿ ಹುಷಾರಾಗಿ ಹೋಗ್ಬೇಕು. ಯಾಕೆ ಅಂದರೆ ಇದ್ರದ್ದು ಕಂಡೀಷನ್ ಸರಿ ಇಲ್ಲ.
ಈ ಡ್ಯಾಮು ಅರವತ್ತು ಹೆಕ್ಟೇರ್ ಪ್ರದೇಶದಷ್ಟು ವ್ಯಾಪಿಸಿದೆ. ಫ್ರೆಂಡ್ಸ್, ಈಗ ಒಂಚೂರು <laughs> ನೀರಿಲ್ಲ. ನಾನು ಈ ಟೈಮಲ್ಲಿ ಬಂದಿದ್ದೀನಿ. ಇನ್ನೊಂದು ಟೈಮು ನಾನು ಮಳೆಗಾಲದಲ್ಲಿ ಮಾನ್ಸೂನಲ್ಲಿ ಬರೋಣ ಅಂತಿದ್ದೀನಿ. ಬಂದು ಆವಾಗ ಎಕ್ಸ್ಪ್ಲೋರ್ ಮಾಡಬೇಕಾಗತ್ತೆ. ಇದು ಹದಿನೈದು ಅಡಿ ಎತ್ತರದಿಂದ ಜಲಪಾತದಂತೆ ಈ ಒಂದು ಡ್ಯಾಮ್ ಥರ ಜಲಪಾತದಂತೆ ಹರಿಯುತ್ತೆ. ಮಾನ್ಸೂನಲ್ಲಿ ವೀಕೆಂಡಲ್ಲಿ ಪ್ಲಾನ್ ಮಾಡ್ಬೋದು ಇಲ್ಲಿಗೆ ಒಂದು ಟ್ರಿಪ್ಪು. ಶಿವಮೊಗ್ಗದ ನಿಯರ್ ಬೈ ಇದೆ. ಪುರ ಎಂದರೆ ಊರು, ಹಾಳಾಗಿದ್ದು ಅಂದರೆ ಪೂರ್ತಿ ಹಾಳಾಗಿರೋ ಊರು ಅಂತ. ಹಾಗಾಗಿ ಇದಕ್ಕೆ ಪುರದ ಹಾಳ್ ಎಂದು ಹೆಸರು ಬಂದಿದೆ ಫ್ರೆಂಡ್. ಫೋಟೋಶೂಟು ಮತ್ತು ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮಾಡೋರಿಗೆ ಈ ಪ್ಲೇಸು ಚೆನ್ನಾಗಿ ಸೂಟ್ ಆಗುತ್ತೆ. ಒಳ್ಳೆ ಫೋಟೋಶೂಟ್ ಮಾಡ್ಬೋದು. ಗೆಳೆಯರೇ, ಈ ಒಂದು ಯೋಜನೆ ಮೂರು ದಶಕಗಳ ಬಳಿಕ ಈ ಯೋಜನೆ ಪೂರ್ಣಗೊಂಡಿದೆ ಫ್ರೆಂಡ್ಸು. ಈ ಹಳ್ಳಿ ಜನಕ್ಕೆಲ್ಲ ಇದೊಂದು ತುಂಬ ಉಪಯೋಗ ಆಗಿದೆ. ಪಕ್ಷಿ ಜಾನುವಾರುಗಳಿಗೆಲ್ಲ ನೀರು ಸಿಗ್ತಾ ಇದೆ ಇದರಿಂದ. ಕೆಳಗಿಳಿಯೋಕ್ಕೆ ಇದೊಂದು ಈ ಟೈಪ್ ಇದೆ. ಇಲ್ಲಿ ಹತ್ತಿ ಇಳಿಯೋದು ತುಂಬ ಕಷ್ಟ. ಈಗ ಪರವಾಗಿಲ್ಲ, ಮಳೆ ಇಲ್ಲ, ಸ್ಟೀಫ್ ಇದೆ, ಬಟ್ ಸ್ಲಶ್ ಆಗ್ತಾಯಿಲ್ಲ. ನೀವು ಮಳೆಗಾಲದಲ್ಲಿ ಅಂದರೆ ಸ್ವಲ್ಪ ಕಷ್ಟ ಇದೆ ಇಲ್ಲಿ ಓಡಾಡೋದು. ನೋಡಿ, ಈ ಟೈಪ್ ಇದೆ ಕಾಲ್ದಾರಿ, ಇದರಲ್ಲಿ ಹೋಗ್ಬೇಕು. ನಾನು ಆವಾಗಲೇ ಮೆಟ್ಲಿಂದ ಬಂದೆ. ಮೆಟ್ಲು ತುಂಬ ಹೈಟ್ ಹೈಟ್ ಇದೆ. ಹಂಗಾಗಿ ಈಗ ಇದರಲ್ಲಿ ಹತ್ತೋಗೋಣ ಅಂತ ಬರ್ತಾಯಿದ್ದೀನಿ. ಹ್ಞೂ ಕೆಳಗಿಳಿದಿದ್ದು ಹತ್ತಿದ್ದಾಯಿತು. ನೀರು ಅಂಥದ್ದಿಲ್ಲ, ಮಳೆ ಎಲ್ಲ ಕಡಿಮೆ ಆಗಿದೆಯಲ್ಲ, ಹಾಗಾಗಿ ನೀರಿಲ್ಲ. ತುಂಬಾ ಸ್ಟೀಫ್ ಇದೆ ನೋಡಿ, ಈ ಟೈಪ್ ಇದೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಕಾಣ್ಬೋದು, ಬಟ್ ಈಗ ಓಕೆ, not bad. ಹ್ಞೂ ಮೇಲೆ ಬಂದೆ ನೋಡಿ, ಇದು ಕೆರೆ ಏರಿ ಮೇಲೆ ಈ ಥರ ಇದೆ ದಂಡೆಯಲ್ಲಿ. ಬೆಳಕು ಅಷ್ಟು ಸರಿ ಇಲ್ಲ ನನಗೆ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಲಿಕ್ಕೆ, ಹಾಗಾಗಿ ಇಷ್ಟೊತ್ತು ವೆಯ್ಟ್ ಮಾಡಿದೆ.
ಬಟ್ ಇನ್ನು ಸೂರ್ಯ ಅಸ್ತಮ ಆಗಿಲ್ಲ. ನನಗೀಗಲೂ ವಿಡಿಯೋಗಳು ಪಕ್ಕ ಬರ್ತಾ ಇಲ್ಲ. ನೋಡೋಣ, ಸ್ವಲ್ಪ ವೆಯ್ಟ್ ಮಾಡ್ತೇನೆ, ಆನಂತರದಲ್ಲಿ ಸ್ವಲ್ಪ ವೀಡಿಯೋ. ಈ ಡ್ಯಾಮಿಂದ ಫ್ರೆಂಡ್ಸ್ ಸುಮಾರು ನೂರಾರು ಜಾನುವಾರುಗಳು, ಸಾವಿರಾರು ಜಾನುವಾರುಗಳು, ಕಾಡು ಪ್ರಾಣಿಗಳಿಗೆ ಎಲ್ಲ ಅನುಕೂಲ ಆಗ್ತಾ ಇದೆ. ನೀರು ಸಿಗ್ತಾ ಇದೆ. ಆಮೇಲೆ ಊರಿನ ಜನಕ್ಕೆ ಗದ್ದೆ ತೋಟಕ್ಕೆಲ್ಲ ನೀರು ವ್ಯವಸ್ಥೆ ಆಗ್ತಾ ಇದೆ. ಸೊ ನಾನು ನಿಂತಿರೋ ಜಾಗ ಈಗ ಕೆರೆ ಏರಿ ಮೇಲೆ, ಇಲ್ಲಿಂದ ಉದ್ದಕ್ಕೆ ಹೋಗಿ ಆ ಕಡೆ ಆಫ್ ರೋಡಿಂಗ್ ಮಾಡಿಕೊಂಡು ಹೋಗ್ಬೋದು ಫ್ರೆಂಡ್ಸ್. ಬರಲಿಕ್ಕೆ ನಿಮಗೆ ಶಿವಮೊಗ್ಗದಿಂದ ಕೇವಲ ಏಳೇ ಕಿಲೋಮೀಟ್ರ್ ಆಗೋದು. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay, bye.